ಹೋಮ ಹವನಗಳು ಏನೇನು ಬೇಕು ಆ ಸೀತಾ ರಾಮ ಆಂಜನೇಯನ ಸನ್ನಿಧಾನದಲ್ಲಿ ಈಗಾಗಲೇ ಮಾಡಿ ಮುಗಿಸಿಬಿಟ್ಟಿದ್ದೀನಿ. ಯಾರು ಶೂದ್ರ ವರ್ಗದವರು ಅಥವಾ ಬ್ರಾಹ್ಮಣ ವರ್ಗದವರು ಮಾಡೋಕ್ಕಾಗಿಲ್ಲ, ಅಷ್ಟಾಗಿ ಹೇಳ್ತೇನೆ. ಆದರೂ ನಾನು ಮಾಡಿ ಮುಗಿಸಿದ್ದೀನಿ ಅಂತ ಅಂದರೆ ಒಂದೇ ಒಂದು ನನ್ನ ಯಾವುದೋ ಜನ್ಮದ ಪುಣ್ಯದ ಫಲ ಇವತ್ತು ಸಿಗಂದೂರು ದೇವಿ ಅಂತ.
ಶ್ರೀ ಕ್ಷೇತ್ರ ಸಿಗಂದೂರು ಅಮ್ಮನವರ ಪಾದಾರವಿಂದಕ್ಕೆ ಸಾಷ್ಟಾಂಗ ನಮಸ್ಕರಿಸುತ್ತಾ, ಕಳೆದ 2 ದಿನದಿಂದ ವಾಟ್ಸಾಪ್ನಲ್ಲಿ ಬೇರೆ ಬೇರೆ ಮಾಧ್ಯಮದಲ್ಲಿ ಒಂದು ವಿಡಿಯೋ ಮತ್ತು ಆಡಿಯೋ ತುಣುಕು ಬರ್ತಾ ಇದೆ. ಅದೇನು ಅಂತ ಕೇಳಿದ್ರೆ, ಶ್ರೀ ಕ್ಷೇತ್ರ ಸಿಗಂದೂರು ದೇವಸ್ಥಾನದ ಧರ್ಮದರ್ಶಿಗಳಾದಂಥ ಶ್ರೀಯುತ ರಾಮಪ್ಪನವರು ಮಾತಾಡಿರೋದು, ರಾಮಪ್ಪನವರು ಭಾಷಣ ಮಾಡಿರೋದು ಅಂತ ಹೇಳಿ ಬರ್ತಾ ಇದೆ. ರಾಮಪ್ಪನವರೇ ಮಾತಾಡಿದ್ದಾರೆ. ಏನು ಅಂತ ಕೇಳಿದ್ರೆ, ಅವರು ಮಾತನಾಡುವ ಮಧ್ಯದಲ್ಲಿ ನಮ್ಮ ಬ್ರಾಹ್ಮಣ ಸಮಾಜವನ್ನು ಬಹಳ ಕೆಟ್ಟದಾದಂಥ ಒಂದು ಶಬ್ದವನ್ನು ಬಳಸಿದ್ದಾರೆ. ಆ ಶಬ್ದವನ್ನು ನಾನು ಮಾಧ್ಯಮದ ಮುಖಾಂತರವಾಗಿ ಎದುರುಗಡೆ ಹೇಳಲಿಕ್ಕೆ ಬರೋದಿಲ್ಲ. ಅಷ್ಟು ಕೆಟ್ಟದಾದಂಥ ಒಂದು ಶಬ್ದವನ್ನು ಇಡೀ ಸಮುದಾಯದ ಮೇಲೆ ಬಳಸಿದ್ದಾರೆ ಅವರು. ಯಾರೋ ಒಬ್ಬ ವ್ಯಕ್ತಿಯ ಮೇಲೆ ಅವರು ಬಳಸಿರೋದಲ್ಲ, ಇಡೀ ಬ್ರಾಹ್ಮಣ ಸಮುದಾಯವನ್ನು ಆ ರೀತಿಯಾದಂಥ ಶಬ್ದವನ್ನು ಬಳಸಿ ಮಾತನಾಡಿದ್ದಾರೆ. ಇದು ಇಡೀ ಬ್ರಾಹ್ಮಣ ಸಮಾಜಕ್ಕೆ ಅವರು ಮಾಡಿರ್ತಕ್ಕಂಥ ಒಂದು ಅಪಮಾನ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತ ಕೇಳಿದರೆ, ಅವರು ಒಂದು ದೇವಸ್ಥಾನದ ಧರ್ಮದರ್ಶಿಗಳಾಗಿದ್ದಾರೆ. ಪ್ರಾಯಶಃ ನಾವೆಲ್ಲ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಷ್ಟೋ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿನ ಧರ್ಮದರ್ಶಿಗಳನ್ನು ದೇವಸ್ಥಾನದ ದರ್ಶನ ಆದಮೇಲೆ ಧರ್ಮದರ್ಶಿಗಳನ್ನು ಮಾತಾಡಿಸಿ ನಮಸ್ಕಾರ ಮಾಡಿ ಬರುವಂಥ ಪದ್ಧತಿ ನಮ್ಮಲ್ಲಿದೆ. ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿಯ ಧರ್ಮಕರ್ತರನ್ನ, ಧರ್ಮದರ್ಶಿಗಳನ್ನು ನಾವು ಅವರ ಆಶೀರ್ವಾದ ತಗೊಳ್ತೇವೆ. ಅಂದರೆ ಅವರಷ್ಟು ಗೌರವಾನ್ವಿತ ಸ್ಥಾನದಲ್ಲಿರೋರು ಅಂತ ಎಲ್ಲ ಭಕ್ತರ ಭಾವನೆ, ಯಾವುದೇ ಜಾತಿಯಲ್ಲ, ಎಲ್ಲ ಭಕ್ತರಿಗೂ ಧರ್ಮದರ್ಶಿಗಳ ಮೇಲೆ ಬಹಳ ಗೌರವ ಇದೆ. ಅಂತಹ ಗೌರವ ಸ್ಥಾನದಲ್ಲಿರ್ತಕ್ಕಂತಹ ರಾಮಪ್ಪನವರು ಬ್ರಾಹ್ಮಣ ಸಮುದಾಯದ ಮೇಲೆ ಈ ರೀತಿಯಾದಂಥ ಒಂದು ಪದಪ್ರಯೋಗ ಮಾಡಿರೋದು ಇಡೀ ಸಮಾಜಕ್ಕೆ ಬಹಳ ನೋವಾಗಿದೆ. ಅದರಲ್ಲೂ ವಿಶೇಷವಾಗಿ ಸಿಗಂದೂರು ಸುತ್ತಮುತ್ತ ಸಂಪಕೆಟ್ಟೆ, ನಿಟ್ಟೂರು, ಹೊಸನಗರ, ನಗರ, ಸಾಗರ, ಸೊರಬ ಅಥವಾ ಶಿವಮೊಗ್ಗ ಜಿಲ್ಲೆಯಲ್ಲಿ ಭಾಳಷ್ಟು ಬ್ರಾಹ್ಮಣ ಸಮುದಾಯ ಇರ್ತಕ್ಕಂಥ ಒಂದು ಜಾಗ. ನಮ್ಮ ಸಮುದಾಯದವರು ಕ್ಷೇತ್ರದ ಮಹಾನ್ ಭಕ್ತರಿದ್ದಾರೆ. ಅದನ್ನು ದಯಮಾಡಿ ಅವರು ಈ ರೀತಿಯಾದಂಥ ಒಂದು ಪದಪ್ರಯೋಗವನ್ನು ಸಮುದಾಯದ ಮೇಲೆ ಮಾಡಿರ್ತಕ್ಕಂಥದ್ದು ಭಾಳ ಅಪಮಾನಕರವಾಗಿದೆ. ಅದನ್ನು ಅವರು ಸಮುದಾಯಕ್ಕೆ ಕ್ಷಮೆ ಕೇಳಬೇಕು ಅಥವಾ ತಾಯಿಯ ಪಾದದಲ್ಲಿ ಅವರು ಕ್ಷಮೆ ಕೇಳಲಿ. ನಾವೇನು ವೈಯಕ್ತಿಕವಾಗಿ ಯಾರನ್ನೂ ನಾವು ಕೇಳ್ತಾ ಇಲ್ಲ. ಮತ್ತು ಅವರ ದೇವಸ್ಥಾನದಲ್ಲಿ ಇರ್ತಕ್ಕಂಥ ವೈಯಕ್ತಿಕವಾದ ವಿಚಾರವನ್ನು ಅವರವರು ತೀರ್ಮಾನ ಮಾಡ್ಕೊಳ್ಬೇಕು ಹೊರತು ಅರ್ಚಕರ ಮೇಲಾಗಿರ್ಬೋದು, ಯಾರ ಮೇಲೆ, ಇಡೀ ಅರ್ಚಕರ ಸಮುದಾಯದ ಮೇಲೂ ಅವರು ನಿಂದನೆ ಮಾಡಿದ್ದಾರೆ. ಅರ್ಚಕರನ್ನು ಬೈದಿದ್ದಾರೆ, ಬ್ರಾಹ್ಮಣರ ಅರ್ಚಕರನ್ನು. ಅವರ ದೇವಸ್ಥಾನದ ಅರ್ಚಕರ ವಿಚಾರಗಳೇನಾದ್ರು ಇದ್ದರೆ ಅವರವರು ಮಾತಾಡ್ಕೊಳ್ಬೇಕು. ಅದನ್ನು ಮಾಧ್ಯಮದ ಮುಖಾಂತರ ಅಥವಾ ವೇದಿಕೆಯಲ್ಲಿ ಆ ರೀತಿಯಾಗಿ ನಿಂದನೆ ಮಾಡೋದು ಅವರ ಸ್ಥಾನಮಾನಕ್ಕೆ, ಅವರ ಹಿರಿತನಕ್ಕೆ ಅದು ಶೋಭೆ ತರೋದಲ್ಲ ಅಂಥೇಳಿ ನಮ್ಮ ವೈಯಕ್ತಿಕ ಅಭಿಪ್ರಾಯ. ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರ ಅನ್ನುವಂಥ ವಾಕ್ಯ ಇದೆ. ಒಂದು ದೇವಸ್ಥಾನ ಅಭಿವೃದ್ಧಿ ಆಗಬೇಕಾದ್ರೆ ಅರ್ಚಕರ ಒಂದು ಅನುಷ್ಠಾನ ಶಕ್ತಿಯೂ ಇರ್ತದೆ. ದೇವಸ್ಥಾನ ಅಭಿವೃದ್ಧಿ ಆಗಬೇಕಾದ್ರೆ ಆಡಳಿತ ಮಂಡಳಿಯವರ ಶ್ರಮವೂ ಅಷ್ಟೇ ಇರ್ತದೆ. ಆ ನಿಟ್ಟಿನಲ್ಲಿ ಸಿಗಂದೂರು ಕ್ಷೇತ್ರ ಇಷ್ಟು ದೊಡ್ಡ ಕ್ಷೇತ್ರವಾಗಿ ಹೊರಹೊಮ್ಮಿದೆ ಅಂದರೆ ಖಂಡಿತವಾಗಿ ಆಡಳಿತ ಮಂಡಳಿ, ಅರ್ಚಕರ ಎಲ್ಲರ ಒಂದು ಸೇವೆಯೂ ಸಹ ಆ ಕ್ಷೇತ್ರದಲ್ಲಿದೆ. ವಿಶೇಷವಾಗಿ ಆ ತಾಯಿ ಉದ್ಭವವಾಗಿ ಇಡೀ ಜಗನ್ಮಾತೆ ಇಡೀ ಲೋಕಕ್ಕೆ ಕಲ್ಯಾಣ ಉಂಟು ಮಾಡುವಂಥ ಒಂದು ಕ್ಷೇತ್ರವಾಗಿದೆ. ಹಾಗಾಗಿ ಆ ತಾಯಿಯೇ ಎಲ್ಲವನ್ನು ನಡೆಸ್ತಾ ಇದ್ದಾಳೆ ಅಂತ ಎಲ್ಲ ಭಕ್ತರ ಭಾವನೆ ಇದೆ. ಹಾಗಾಗಿ ಶ್ರೀಯುತಂತಹ ಕ್ಷೇತ್ರದ ಧರ್ಮದರ್ಶಿಗಳು ಈ ರೀತಿಯಾದಂತಹ ಒಂದು ಹೊನ್ನಾವರದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾತಾಡಿರ್ತಕ್ಕಂತಹ ವೇದಿಕೆಯಲ್ಲಿ ಮಾತಾಡಿರ್ತಕ್ಕಂಥ ಒಂದು ದೊಡ್ಡ ಸಭೆ ಸಮಾರಂಭದಲ್ಲಿ ಮಾತಾಡಿರ್ತಕ್ಕಂಥ ಹೇಳಿಕೆ ಇಡೀ ಬ್ರಾಹ್ಮಣ ಸಮುದಾಯಕ್ಕೆ ನೋವುಂಟು ಮಾಡುವಂಥ ಒಂದು ಹೇಳಿಕೆಯಾಗಿದೆ. ದಯಮಾಡಿ ಇದನ್ನು ಅವರು ವಾಪಸ್ ಪಡಿಬೇಕು. ಆ ತಾಯಿಯಲ್ಲಿ ಕ್ಷಮೆ ಕೇಳಲಿ ಅವರು ಆಡಿರೋ ಮಾತಿಗೆ. ಅವರು ಧರ್ಮದರ್ಶಿಗಳಾಗಿದ್ದಾರೆ. ಇದನ್ನು ನಾನು ವೈಯಕ್ತಿಕವಾಗಿ ಮತ್ತು ಇಡೀ ಸಮುದಾಯದ ಪರವಾಗಿ ಖಂಡಿಸ್ತಾ ಇದ್ದೇನೆ. ಈ ಹೇಳಿಕೆಯನ್ನು ಅವರು ವಾಪಸ್ ಪಡೀದೇ ಇದ್ದಲ್ಲಿ ನಾವೆಲ್ಲರೂ ಸಹ ಕ್ಷೇತ್ರದ ಭಕ್ತರಾಗಿದ್ದೇವೆ, ಇಡೀ ಸಮುದಾಯಕ್ಕೆ ನೋವುಂಟಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.